ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. ನಾನು ನಿಮ್ಮ ಗೌಡ ಶಿಲ್ಪ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಲ್ಲೇ ನೋಡ್ತಿದ್ದೀರಾ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಏನಪ್ಪ ಇವತ್ತಿನ ವಿಡಿಯೋ ಅಂತ ಅಂದರೆ, ಈಗ ವಿಂಟರ್ ಸೀಸನ್ ಆಗಿರೋದ್ರಿಂದ ಕೂದಲು ಸ್ವಲ್ಪ ಜಾಸ್ತಿ ಉದುರುತ್ತೆ. ಹಾಗೆಯೇ ಡ್ಯಾಂಡ್ರಫ್ ಎಲ್ಲ, ಯಾರ್ಯಾರಿಗೆ ಡ್ಯಾಂಡ್ರಫ್ ಇರುತ್ತೆ, ಹಾಗೆಯೇ ಕೂದಲು ತುಂಬ ರಫ್ ಅಂತ ಅನಿಸ್ತಿರುತ್ತೆ, ಅವರಿಗೆಲ್ಲ ಈ ವಿಡಿಯೋ. ಕಡಿಮೆ ಸಮಯದಲ್ಲಿ ಕಡಿಮೆ ಇಂಗ್ರೀಡಿಯೆಂಟ್ಸ್ ಹಾಕ್ಕೊಂಡು ಕಡಿಮೆ ದುಡ್ಡಲ್ಲಿ ಮಾಡುವಂಥದ್ದು ಇದು. ಕೆಲವೊಬ್ಬರಿಗೆ ಜಾಸ್ತಿ ದುಡ್ಡು ಕೊಟ್ಟು ಹೇರ್ ಕೇರ್ ಮಾಡೋಕ್ಕೆ ಆಗ್ತಿರಲ್ಲ, ಅಂಥವ್ರಿಗೆ ಈ ವಿಡಿಯೋ ಹೆಲ್ಪ್ ಆಗುತ್ತೆ. ಯಾಕಪ್ಪ ಅಂತಂದರೆ ಇದು ಬರೀ 30 ರೂಪಾಯಿ ಇಲ್ಲ 40 ರೂಪಾಯಿ ಆಗೋ ಅಂಥ ಕೆಲಸ. ನಾನು ಹೇಳೋ ರೀತಿಲಿ ನೀವು ಮಾಡಿದ್ರೆ 2 ವಾರದಲ್ಲೇ ನಿಮ್ಮ ಕೂದಲಿನ ರಿಸಲ್ಟು ನಿಮಗೆ ಏನು ಅಂತ ಗೊತ್ತಾಗುತ್ತೆ. ಒಂದು ಚಿಕ್ಕ ಪಾತ್ರೆ ತಗೊಳ್ಳಿ, ಅದಕ್ಕೆ ನಾವು ಒಂದು ಗ್ಲಾಸಷ್ಟು ನೀರು ಹಾಕ್ಕೊಳ್ಳಿ. ಅದಾದಮೇಲೆ ಫ್ಲ್ಯಾಕ್ಸ್ ಸೀಡ್ಸ್ ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಬೇಕು ಆ ಫ್ಲ್ಯಾಕ್ಸ್ ಸೀಡ್ಸ್ನ, ಸರಿನಾ? ಯಾವ ರೀತಿ ಅಂತಂದರೆ ಅದು ನೀರೆಲ್ಲ ಅದು ಜೆಲ್ ರೂಪ ಆಗಿ ಕನ್ವರ್ಟ್ ಆಗುತ್ತೆ, ಸರಿನಾ? ಆ ರೀತಿವರೆಗೂ ನಾವು ಕುದಿಸ್ಕೊಬೇಕು. ಕಡಿಮೆ ಉರಿನೇ ಮಾಡ್ಕೊಂಡು ಅದನ್ನು ನಾವು ಜೆಲ್ ರೂಪ ಬರೋ ರೀತಿಲಿ ಅದನ್ನು ನಾವು ಕುದಿಸ್ಕೊಬೇಕು. ನೋಡಿ ಯಾವ ರೀತಿ ಜೆಲ್ ರೂಪ ಅದು ಕನ್ವರ್ಟ್ ಆಗ್ತಿದೆ ಅಂತ ನಾನು ಕೈಯಲ್ಲೇ ತೋರಿಸ್ತಿದ್ದೀನಿ. ಈ ರೀತಿ ಇನ್ನೂ ಸ್ವಲ್ಪ ಹಾಕಬೇಕು, ಸರಿನಾ? ಈ ರೀತಿ ಅಂಟಂಟು ಥರ ಬರುತ್ತೆ, ಸರಿನಾ? ನೀವು ಕೈಯಲ್ಲಿ ಮುಟ್ಟಿ ನೋಡಿದ್ರೆ ಅಂಟಂಟು ಥರ ಬರುತ್ತೆ ಜೆಲ್ ರೂಪ, ನಿಮಗೆ ಗೊತ್ತಾಗುತ್ತೆ ಅದು ಯಾವ ರೀತಿ ಅಂತ. ಆ ರೀತಿ ನಾವು ಕುದಿಸ್ಕೊಬೇಕು. ಚೆನ್ನಾಗಿ ಜೆಲ್ ರೀತಿ ಫಾರ್ಮ್ ಆದಮೇಲೆ ಒಂದು ತೆಳುವಾಗಿರೋ ಬಟ್ಟೆಗೆ ಅಥವಾ ಕಾಫಿ ಸೋಸೋದು ಇರುತ್ತಲ್ಲ, ಅದಕ್ಕೆ ನಾವು ನೀಟಾಗಿ ಸೋದಿಸ್ಕೊಬೇಕು. ಸೋದ್ಸಾದ್ಮೇಲೆ ನೀವು ಯಾವುದು ನೀವು ಡೈಲಿ ಯೂಸ್ ಮಾಡ್ತಿರ್ತೀರ ಎಣ್ಣೆನ, ಆ ಎಣ್ಣೆ ನೀವು ಅದಕ್ಕೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು, ಸರಿನಾ? ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾದಮೇಲೆ ಫುಲ್ಲು ತಲೆ ಬುರುಡೆಗೆ ಎಲ್ಲದಕ್ಕೂ ಚೆನ್ನಾಗಿ ಅಪ್ಲೈ ಮಾಡಿಬಿಟ್ಟು ಚೆನ್ನಾಗಿ ಒಂದು 5 ನಿಮಿಷ ಮಸಾಜ್ ಮಾಡಬೇಕು ನಿಮ್ಮ ಕೂದಲಿಗೆ, ಸರಿನಾ? ಚೆನ್ನಾಗಿ ಕೂದಲಿಗೆಲ್ಲ ಮಸಾಜ್ ಮಾಡಿ 1.5 ಗಂಟೆ ಇಲ್ಲ 2 ಗಂಟೆ ಬಿಡಿ ಕೂದಲನ್ನ, ಸರಿನಾ? ಅದಾದಮೇಲೆ ನೀವು ಒಂದು ಬೆಚ್ಚಗಿರೋ ನೀರಲ್ಲಿ, ಸುಡಾ ನೀರು ಉಯ್ಕೊಂಬಿಡಿ, ಬೆಚ್ಚಗಿರೋ ನೀರಲ್ಲಿ ನೀವು ಸ್ನಾನ ಮಾಡಿದ್ರೆ ನಿಮಗೆ ನೋಡಿ ನಿಮಗೆ 2 ವಾರದಲ್ಲಿ ನಿಮಗೆ ರಿಸಲ್ಟ್ ಗೊತ್ತಾಗುತ್ತೆ. ಈ ರೀತಿ ನೀವು ಮಾಡ್ಕೊಂಡೋಗಿ, ವಾರಕ್ಕೆ 3 ದಿನ ಮಾಡ್ಕೊಂಡೋಗಿ, ರಿಸಲ್ಟ್ ನಿಮಗೆ ಬೇಗನೆ ಬರುತ್ತೆ, ಸರಿನಾ? ಈ ವಿಡಿಯೋ ನಿಮಗೆ ಇನ್ಫಾರ್ಮೇಷನ್ ಅನಿಸಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಓಕೆನಾ? Thank you so much.